ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸೊ ಇವಾಗ ಪ್ರೆಸೆಂಟ್ಲಿ ನಾನು ಅತ್ನಿದೊಳಗದನಿ. ಇದು ಕುಮಾರ ಕರೋಳಿ ಅವ್ರದ್ದು ಹೊಲ ಇದೆ. ಸೊ ಆಲ್ರೆಡಿ 18 ಮೇ ಒಂದು ನಾವು ವಿಡಿಯೋ ಮಾಡಿದ್ದೀವಿ. ಇವತ್ತು ಡೇಟ್ ಬಂದ್ಬಿಟ್ಟು ಜುಲೈ 11, ರೈಟ್. ಇವತ್ತು ನೀವು ನೋಡ್ಬೋದು ಈ ಪ್ಲಾಟ್ ಯಾವ ಥರನಾಗಿ ಬಂದಿದೆ, ನಮಗೂ ನಂಬಕ್ಕಾಗುವತ್ತು. ಸೊ ಈಗ ನೋಡ್ರಿ ಯಾವ ಥರನಾಗಿ ಹೈಟ್ ಬಂದದ, ಕಬ್ಬು ಯಾವ ಥರನಾಗಿ ಬೆಳೆದದ ನೋಡ್ರಿ, ರೈಟ್. ಸೊ ಇದು ಓನ್ಲಿ ಬರೋ 2.5 ತಿಂಗಳ ನಾವು ಡೋಸ್ ಕೊಟ್ಟಿವಿ. ಇದು ಎಲಿ ಸೈಜ್ ನೋಡಿದ್ರೆ 4-4 ಬಟ್ ಎಲಿ ಸೈಜ್ ಅದ. ಇದು ಟೋಟಲ್ ಪ್ಲಾಟ್ ಹೇಳ್ಬೇಕಾದ್ರೆ 4 ತಿಂಗಳ 6 ದಿನದ ಪ್ಲಾಟ್ ಅದು. 4 ತಿಂಗಳ 6 ದಿನದ ಪ್ಲಾಟ್. ಸೊ ಗಣಕಿ ನೋಡಿದ್ರೆ ಅಂದ್ರೆ ನೀವು ಶಾಕ್ ಆಗಿ ಬಿಡ್ತೀರಿ, ಯಾವ ನಮೂನಿ ಗಣಕಿ ಸೈಜ್ ಬಂದದ. ನಾ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ಬೋದು ನೀವು, ಇದು ಜಸ್ಟ್ ಓನ್ಲಿ ಇದು ನೋಡ್ಬೋದು, ರೈಟ್. ಯಾವ ತನಾಗಿ ಸೈಜ್ ನೋಡ್ರಿ, ಗಣಕಿ ಸೈಜ್ ಯಾವ ತನಾಗಿ ಬಂದಿದೆ, ರೈಟ್. ಇದು ಜಸ್ಟ್ 4 ತಿಂಗಳದ ಪ್ಲಾಟ್ ಅದ ಫ್ರೆಂಡ್ಸ್. 4 ತಿಂಗಳದೊಳಗಡೆ ಗಣಕಿ ಸೈಜ್, ಮರಿ ಸೈಜ್ ನೋಡ್ಬೋದು ಯಾವ ತರನಾಗಿ ಬಂದದ ಸೈಜ್ ನೋಡ್ರಿ, ರೈಟ್. ಟೋಟಲ್ ಹೇಳ್ಬೇಕಂದ್ರೆ 8-9 ಗಣಕಿ ಆಗೈತ್ರಿ ಇವೆಲ್ಲ ನೋಡ್ರಿ. ಇದು ನೋಡ್ರಿ ಯಾವ ತನಾಗಿ ಸೈಜ್, ಪ್ರತಿಯೊಂದು ಕಬ್ಬ ನೀವು ನೋಡ್ಬೋದು ಫ್ರೆಂಡ್ಸ್, ಯಾವ ತನಾಗಿ ಬಂದದ ನೋಡ್ರಿ. ಇದು ಬರೇ ಜಸ್ಟ್ 4 ತಿಂಗಳದ ಪ್ಲಾಟ್ ಅದ, ರೈಟ್. ಈಗ ನೋಡ್ಬೋದು ನೀವು, ಗಮನ ಕೊಡ್ಬೋದು ಯಾವ ತರನಾಗಿ ಸೈಜ್ ಕೂಡ, ಗಣಕಿ ಸೈಜ್ ನೋಡ್ರಿ ಯಾವ ತರನಾಗಿ ಬಂದದ. ಸೊ ಇವು ಪ್ರತಿಯೊಂದು ನೋಡ್ರಿ, ಒಳಗೆ ಹೋಗಕ್ಕೆ ಹೋದಾರಂದ್ರೆ ತಿಳ್ಕೊರಿ, ಸೊ ಜಾಸ್ತಿನ ಹೈಟ್ ಅದ ಕಬ್ಬಿನ, ರೈಟ್. ಸೊ ಈಗ ನೋಡ್ಬೋದು ಎಲ್ಲರೂ ನೋಡ್ರಿ ಯಾವ ನಮೂನಿ ಗಣಕಿ ಸೈಜ್ ಬಂದದ, ನೀವು ಸ್ವಲ್ಪ ಗಮನ ಕೊಡ್ರಿ. ಇದು ಜಸ್ಟ್ ಓನ್ಲಿ 4 ತಿಂಗಳದ ಪ್ಲಾಟ್ ಅದ, ರೈಟ್. ಈ ಗಣಕಿ ಸೈಜ್ ನೋಡ್ರಿ ಯಾವ ತರನಾಗಿ ಬಂದೈತಿ, ನೀವು ನೋಡ್ಬೋದ. ಆಲ್ಮೋಸ್ಟ್ ಒಂದು ಗೇನ್ ಅದ ಈಗ ಸೈಜ್ ನೋಡ್ರಿ, ಕಬ್ಬಿನ ಸೈಜ್ ಹೆಂಗೆ ಬಂದದ್ರಿ. ಪ್ರತಿಯೊಂದು ಕಬ್ಬ ನೋಡ್ಬೋದು ಎಷ್ಟು ಗಣಕಿಗೆ, 1 2 3 4 5 6 ಒಳಗೆ ಒಳಗೆ ಹೋದ್ನಂದ್ರೆ 7-8 ಗಣಕೆ ಅದಾವ. ಇದು ನೋಡ್ರಿ ಯಾವ ನಮೂನಿ ಅದ ಸೈಜ್ ಅದ. ನೋಡ್ರಿ ಅದ ಗಣಕಿ ಸೈಜ್ ನೋಡಿರ ಅಂದ್ರ ನೋಡಿ ಫ್ರೆಂಡ್ಸ್, ಗಣಕಿ ಸೈಜ್ ನೋಡ್ರಿ ಯಾವ ಥರನಾಗ್ಯದ. ಈ ಥರ ಗಣಕಿ ಸೈಜ್. ಇದು ಜಸ್ಟ್ 4 ತಿಂಗಳದ ಪ್ಲಾಟ್ ಅದ. ಈ ಥರ ಬಂದಿದ್ ನೋಡ್ರಿ. ಒಳಗಡೆ ನೋಡಿರಂದ್ರೆ ಎಲ್ಲ ನೋಡ್ರಿ ಮರಿ ಬಿರಿ ಎಲ್ಲ ಹೆಂಗೆ ಎದ್ದಾವಲ್ಲ ಟೋಟಲ. ಈ ಥರ ರಿಸಲ್ಟ್, ಮಿರಾಕಲ್ ರಿಸಲ್ಟ್ ಬಂದಿದೆ. ಇದು ಕುಮಾರ್ ಕರೋಳಿ ಅವ್ರದ್ದು ಹೊಲ ಇದೆ.
ನೋಡ್ರಿ ಪ್ಲಾಟ್, ಇದು 1.5 ಎಕರೆ ಪ್ಲಾಟ್ ಅದ. ಇದು ಎಲಿ ಸೈಜ್ ಕೂಡ ನೀವು ಗಮನ ಕೊಡ್ಬೋದು. 4 ಬಟ್ ನಾನು ಕೈ ಇಡ್ತೀನಿ ನೋಡ್ರಿ ಬೇಕಾದ್ರೆ. ನೋಡ್ರಿ ಇದು ಎಲಿ ಎಷ್ಟು ಯಾವ ನಮ್ನಿ ಎಲಿ ಬಂದದ, 4 ಬಟ್ ಅದ ನೋಡ್ರಿ. 4 4 ಬಟ್ ಎಲಿ ಸೈಜ್ ಬಂದದ ರೀ. ಇದು power of Viva Kisan growth king developer. ಈ ಪ್ಲಾಟಿಗೆ 2 ಸಲ ಡ್ರಿಂಚಿಂಗ್ ಆಗೈತಿ, 1 ಸಲ ಸ್ಪ್ರೇ ಆಗೈತಿ ಫ್ರೆಂಡ್ಸ್. 2 ಸಲ ಡ್ರಿಂಚಿಂಗ್, 1 ಸಲ ಸ್ಪ್ರೇ. ಸೊ ಇಷ್ಟರ ಒಳಗಡೆ ಈ ನಮೂನಿ ಪ್ಲಾಟ್ ಬಂದದ. ನಮಗೂ ನಂಬಕ್ಕಾಗವತ್ತು ಈ ಥರ ರಿಸಲ್ಟ, ಮಿರಾಕಲ್ ರಿಸಲ್ಟ್, ರೈಟ್. ನೋಡ್ರಿ ಯಾವ ಥರ ಪ್ಲಾಟ್ ಐತಿ. ಇದು ಗಿಡ ಕಾಣ್ತಾ ಇದಿಲ್ಲ, ನಾನು ಹೈಟ್ ತೊಗೊಂಡಿನಿ. ಇದು ಗಿಡ ಕಾಣ್ತಿಲ್ಲ, ಮೊದಲಿನ ವಿಡಿಯೋದಾಗ ಇದು ಗಿಡ ನಾನು ನಿಮ್ಗೆ ತೋರಿಸ್ತೀನಿ, ರೈಟ್. 18 ಮೇಗೆ ನಮ್ಮ ಹನುಮಂತ್ ಸರ್, ಹನುಮಂತ್ ಹೆಂಗಾರೆ ಅವರು ವಿಡಿಯೋ ಮಾಡಿ ಆಲ್ರೆಡಿ ಯೂಟ್ಯೂಬ್ದೊಳಗಡೆ ನಾವು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀವಿ ನೋಡ್ರಿ. ಈ ಪ್ಲಾಟಿಗೆ ಮರಿನೂ ಇರಲಿಲ್ಲ. ಈ ಕಬ್ಬಿನ ಸೈಜ್ ನೋಡ್ರಿ ಅಂದ್ರೆ ನೋಡ್ರಿ, ಇದು ಪ್ರತಿಯೊಂದು ಕಡೆ ನೋಡ್ರಿ ನೀವು ಕಬ್ಬಿನ ಸೈಜ್ ಹೆಂಗೆ ಬಂದದ ನೋಡ್ರಿ. ನಾವು ಇವತ್ತು ಪ್ಲಾಟ್ ವಿಸಿಟ್ ಸಲುವಾಗಿ ಬಂದಿದ್ವಿ. ಸೊ ಈ ಥರ ರಿಸಲ್ಟ್, ಮಿರಾಕಲ್ ರಿಸಲ್ಟ್ ಬಂದದ. ಎಲ್ಲ ಕಡೆ ಸೇಮದ ಹೈಟ್, ಕಬ್ಬಿನ ಹೈಟ್ ನೋಡ್ರಿ. ಇದು ಬರೀ 4 ತಿಂಗಳ ಪ್ಲಾಟ್ ಅದ. ಸೊ ಎಲ್ಲರೂ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀವಿ, ಇದು ರಾಸಾಯನಿಕ ಗೊಬ್ಬರ ಒಂದು ಕಾಳು ಗೊಬ್ಬರ ಹಾಕಿಲ್ಲ. ಸೊ ಅದಕ್ಕಾಗಿ ನೀವು ಕೂಡ Viva Kisan growth king developer ಇವು ಸಾವಯವ ಪ್ರಾಡಕ್ಟನ್ನು ಬಳಸ್ರಿ, ಖರ್ಚು ಕಮ್ಮಿ ಮಾಡಿರಿ, ಇಳುವರಿ ಹೆಚ್ಚಿಗೆ ತಗೋರಿ. ಧನ್ಯವಾದ. ಜೈ ಹಿಂದ್, ಜೈ ವಿವಾಮಾರ್ಟ್.